ಮತ್ತೆ ಹೆಂಗೆ ಹೋದ್ರಿ?
ಈ ಹೆಂಗಿ ಒಂದ್ ಅಣ್ಣನ ಕಲ್ಲಾಗ ಇಷ್ಟು ದಪ್ಪ ಹಾಕಿತ್ತು, ಈಗ ಹಿಂಗೈತಿ ಚೊಳಕ ಬಳಗ.
ಹ್ಞೂ.
It is not necessary to say everyone.
ಇಲ್ಲ, ನಾ ಹೇಳ್ತೀರ, ನಾನು ಈಗ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾನು. ಮತ್ತೆ ಇದನ್ನೆಲ್ಲ ಹಾಕಿಬಿಡ್ತಾನ ನೋಡ, ಬ್ಲೂಪರ್ ಅಂತಂತೇಳಿ,
ಆಯ್ತು ಆಯ್ತು ಆಯ್ತು, ನಾನು
ಬ್ಲೂಪರ್ ಅಂತಂತೇಳಿ.
ನಾ ಊರಿಗೆ ಹೋದ್ ನೋಡ್ತೇನೆ.
ಪ್ರಾಣ ಆಫ್ ಮಾಡ್ತಾನೆ.
ಇಲ್ಲ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನಾನ ಸ್ಟಾರ್ಟ್ ಮಾಡೋಣಂತೆ. ಇವತ್ತು ನೋಡ್ರಿಪ್ಪ, ದಸರಾ ಹಬ್ಬ ಐತಿ. ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಗೆ ಮಹಾನವಮಿ ಹಬ್ಬ ಅಂದ್ರೆ ಭಾಳ ಅಂದ್ರೆ ಭಾಳ ಸ್ಪೆಷಲ್. ಯಾಕಂದ್ರೆ ನಾವು ನಮ್ಮ ಮನೆ ಒಳಗೆ ಕಾಳಮ್ಮನ ಪೂಜೆ ಮಾಡ್ತೇವಿ. ಮತ್ತು ಒಳ್ಳೆ ದೇವಿ ಮಹಾತ್ಮೆದು ಬುಕ್ಸ್ ಬುಕ್ ಅಂದ್ರೆ ಹದಿನೆಂಟು ಅಧ್ಯಾಯ ಇರ್ತದೆ ಅದು. ಅದು ಪ್ರತಿ ಒಂದು ದಿನಕ್ಕೆ ಎರಡೆರಡು ಅಧ್ಯಾಯದಂತೆ ಹದಿನೆಂಟು ಅಧ್ಯಾಯ ಓದ್ತೇವಿ. ನಮ್ಮ ಮನೆಯೊಳಗೆ ಭಾರಿ ಮಸ್ತ್ ಮಾಡ್ತಿದ್ದೀವಿ ರೀ, ಮಾಡ್ತೇವೆ ಈಗೂ. ಮನ್ಯಾಗ ನಮ್ಮ ಅಪ್ಪಾಜಿಯವ್ರು ಓದ್ತಾರ, ಬಟ್ ನಾ ಊರಿಗೆ ಹೋಗಿಲ್ಲ ಹಬ್ಬಕ್ಕೆ. ಸೊ ಹಂಗಾಗಿ ಗುಡಿಗೆರ ಹೋಗಿ ಬಂದ್ರ ಅಂತ ಅಂತೇಳಿ ಒಂದಿಷ್ಟು ದೇವಸ್ಥಾನಕ್ಕೆ ಹೊಂಟೇನಿ ಇವತ್ತೆ. ಸೊ ಯಾವ ಯಾವ ಗುಡಿಗೆ ಹೋಗ್ತೀನಿ, ಏನೇನು ಮಾಡ್ತಾನೆ ಅಂತ ಅಂತೇಳಿ ಶೇರ್ ಮಾಡ್ಕೊಂಡ್ರಾತ. ಯಾಕಂದ್ರೆ ವೆರಿ ಫೇಮಸ್ ಗುಡಿಗಳು ಇನ್ನು ಬೆಂಗಳೂರಿದೆ. ನಾವು ಹೊಂಟಿದ್ದ ಒಂದು ನಮ್ಮ ನಾ ಇದ್ದಲ್ಲಿ ನನಗೆ ಸಮೀಪ ಅಂತಂತಂದ್ರೆ ಕಾಳಿಕಾಂಬಾದೇವಿ ದೇವಸ್ಥಾನ. ಆಮೇಲೆ ಸಂಜೆ ಮುಂದೆ ನಾ ಹೊಂಟಿದ್ದು ಅಣ್ಣಮ್ಮನ ಗುಡಿಗೆ. ಆಮ್ಯಾಗ ಅಣ್ಣಮ್ಮನ ಗುಡಿಯಿಂದ ಹೊಂಟಿದ್ದು ಬೆಂಗಳೂರು ಫೇಮಸ್ ಬಂಡೆ ಮಹಾಂಕಾಳಿ ದೇವಸ್ಥಾನ ಅಂತಂತೇಳಿ ಅಂತೈತಿ, ಅಲ್ಲಿಗೆಲ್ಲ ಹೊತ್ತು ಹೊಂಟನಿ. ಸೊ ಈಗ ಬೆಳಗ್ಗೆ ಸ್ನಾನ ಗಿನ ಮಾಡ್ಕೊಂಡು, ನ್ಯೂಸ್ ಎಲ್ಲ ನ್ಯೂಸ್ ಪೇಪರ್ ಎಲ್ಲ ಓದಿ, ಸ್ನಾನ ಗಿನ ಮಾಡ್ಕೊಂಡು ರೆಡಿ ಆಗಿ ಈಗ ಹೊಂಟತ್ ನೋಡ್ರಿ ನಮ್ಮ ಏರಿಯಾದ ಏರಿಯಾದ ಫೇಮಸ್ ದೇವಸ್ಥಾನ ಅಂದ್ರೆ ನನ್ನ ನನ್ನ ಏರಿಯಾದ ದೇವತೆ ಅಂತ ಅಂತ ಅನ್ಬೋದು. ಸೊ ಆ ದೇವಸ್ಥಾನಕ್ಕೆ ಈಗ ಹೊಂಟಾನಿ. ಅಲ್ಲಿಗೆ ಹೋಗಿ ಸಂಜೆ ಸಂಜೆ ಮುಂದೆ ಮತ್ತೆ ಈ ವ್ಲಾಗ್ ಕಂಟಿನ್ಯೂ ಆಗ್ತೈತಿ. ಯಾಕಪ್ಪ ಅಂದ್ರೆ ಇವತ್ತು ಸಂಜೆ ಮುಂದೆ ಹೊಂಟಿದ್ದಾನೆ ಅಣ್ಣಮ್ಮ ದೇವಸ್ಥಾನಕ್ಕೆ, ಮತ್ತೆ ಸಂಜೆ ಮುಂದೆ ಹೊಂಟಿದ್ದು ಇವತ್ತು ಅಣ್ಣಮ್ಮ ದೇವಸ್ಥಾನಕ್ಕೆ ಮತ್ತು ಹೊಳ್ಳಿ ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕೆ. ಸೊ ಹಂಗಾಗಿ ಇವತ್ತಿನ ವ್ಲಾಗ್ ಪೂರ್ತಿ ಒಂಥರ ಟೆಂಪಲ್ ರನ್ ಅಂತ ಹೇಳ ಅಂತ ಅನ್ಬೋದು. ದೇವಸ್ಥಾನಕ್ಕೆಲ್ಲ ಹೋಗಿದ್ದೆಲ್ಲ ತೋರಿಸ್ತಾರಂತ. Because ಇವತ್ತ ಆದಿಶಕ್ತಿಯನ್ನ ಸಂಭ್ರಮಿಸುವಂತ ಹಬ್ಬ, ಅವಳನ್ನ ಪೂಜೆ ಮಾಡುವಂತ ಹಬ್ಬ. ಹಾಗಾಗಿ ಇವತ್ತ ಇಲ್ಲ ನೋಡ್ಬ.
ಜಳಕ ಮಾಡೋದು ಮಾಡೋದಿಲ್ಲ ಯಾರು? ಅರ್ಬಿ
ಅರ್ಬಿ ಹೋಗೊಂಟೇನ? ನಾವು ಜಳಕ ಮಾಡ್ಬಿಡ್ತೇನೆ.
ಸೊ ಬರ್ರಿ ಹೋಗೋಣಂತ ನಮ್ಮ ನಾ ಇರುವಂತಹ ವಿಜಯನಗರದ ಪಳೇಕಮ್ಮ ದೇವಸ್ಥಾನಕ್ಕೆ. It is in Maranahalli. So ಇವೇನ ನೀವು ಪಳೇಕಮ್ಮಕ್ಕೆ ಹೊಕ್ಕಾಣ ಅಂತಂತೇಳಿ ಹನುಮಪ್ಪನ ತೋರಿಸಿದಲ್ಲಪ್ಪ ಅಂತಂತೇಳಿ ನೀವು ಅನ್ಬೋದು. ಸೊ ಒಂದು ಎರಡು ತಿಂಗ್ಳ ಮ್ಯಾಲ ಆತು ನಾನು ಹನುಮಪ್ಪ ಹೊಂಟ. ಸೊ ಹಂಗಾಗಿ ಫಸ್ಟ್ ಹನುಮಪ್ಪಗೆ ಹೋದೆ. ಈಗ ಹನುಮಪ್ಪ ಅಂದ್ರೆ ಮಾರುತಿ ದೇವರು, ನಮ್ಮ ವಿಜಯನಗರದ ಫೇಮಸ್ ಅದ. ಅಲ್ಲೇ ರೋಡಿಗೆ ಹಚ್ಚಿ ಐತಿ ಹನುಮಂತನ ಗುಡಿ. ಸೊ ಈಗ ಹೊಂಟತ್ ನೋಡ್ರಿಪ್ಪ ಪಳೇಕಮ್ಮ ದೇವಸ್ಥಾನ. ಬರ್ರಿ, ಇನ್ನೊಂದು ಸ್ವಲ್ಪ ದೂರ ಐತಿ, ಮುಂದೆ ಸಿಗ್ತಾನಂತ. ಸೊ ಇದುವೇ ಮಾರೇನಹಳ್ಳಿಯ ಶಕ್ತಿ ದೇವತೆ. ಬಟ್ ಬಾಗ್ಲ ಹಾಕೈತ್ರಿಪ್ಪ ಇವತ್ತು ನೋಡಕ್ಕೆ ದಸರಾ ಹಬ್ಬ ಐತಿ, ಇವತ್ತು ಬಾಗ್ಲ ಹಾಕೈತಿ, ಯಾಕಂತಂದು ಗೊತ್ತಿಲ್ಲ. ಅಲ್ಲಿ ಗುಡಿಗೆ ಹೋಗಿದ್ದೆ, ಬಟ್ ಅದು ಗುಡಿ ಬಾಗ್ಲ ಹಾಕೈತ್ರಿಪ್ಪ, ಯಾಕ ಏನು ಅಂತಂತ ಅಂದ್ ಗೊತ್ತಿಲ್ಲ. ಸೊ ಇವತ್ತು ದಸರಾ ಹಬ್ಬ ಐತಿ ನೋಡಕ್ಕೆ, ಮತ್ತೆ ಅಂದ್ರೆ ಬಾಗ್ಲ ಹಾಕಿಟ್ಟ. ಅಂದ್ರೆ ಬೆಳಗ್ಗೆ ಜಲ್ದಿ ಪೂಜೆ ಮಾಡ್ಕೊಂಡು ಬಹುಶಃ ಬಾಗ್ಲ ಹಾಕಿರ್ಬೋದು ಈಗ. ಇಲ್ಲಿ ನೋಡ್ರಿ, ಆ ದೇವ್ರ ಹೆಸರು ಎಷ್ಟು ಚಂದ ಐತಿ, ಪಳೇಕಮ್ಮ ಅಂತ. ಬೆಂಗಳೂರದ್ದು ಕಲ್ಚರ್ ಗಿಲ್ಚರ್ ಅಂದ್ರೆ ನಂಗೆ ಇಲ್ಲಿ ಬೆಂಗಳೂರಿಗೆ ನಾ ಭಾಳ ಅಂದ್ರೆ ಭಾಳ ಸಬ ನಾ ಬೆಂಗಳೂರಿನಾಗ ಇದ್ದಾವಲ್ಲ ಬಿಟ್ಟಾವಲ್ಲ. ಬಟ್ ಇಲ್ಲಿ ದೇವ್ರ ಹೆಸರು, ಇಲ್ಲಿ ಕಲ್ಚರ್ ಎಲ್ಲ ನೋಡಕತ್ರ ನಮ್ಮ ಉತ್ತರ ಕರ್ನಾಟಕಕ್ಕೆ ಮತ್ತು ಇಲ್ಲಿಗೆ ಜಗಜಾಂತರ ವ್ಯತ್ಯಾಸ ಐತಿ. ಆಧ್ಯಾತ್ಮಿಕ ವಿಷಯದೊಳಗೆ ಮತ್ತು ಹೊಳ್ಳಿ ದೇವ್ರ ವಿಷಯದಾಗ ಅಂತಂದು ಬಂದ್ರೆ ನಮ್ಮ ಕಡೆ ದ್ಯಾಮಮ್ಮ, ದುರ್ಗಮ್ಮ, ಕಾಳಮ್ಮ, ಇಲ್ಲಿ ಕಾಳಮ್ಮನ ಗುಡಿ ಅದಾವ. ಬಟ್ ನಮ್ಮ ಕಡೆ ದ್ಯಾಮಮ್ಮನ ಗುಡಿ ಭಾಳ, ದ್ಯಾಮಮ್ಮ ಮತ್ತು ದುರ್ಗವ್ವ, ಕರೆಮ್ಮ ಅಂತಂತ ಭಾಳ. ಇಲ್ಲಿ ಆ, ಅನ್ನಮ್ಮ, ಪಳೇಕಮ್ಮ ಮತ್ತು ಒಳ್ಳೆ ಮಾರಮ್ಮ, ಈ ರೀತಿ ದೇವಸ್ಥಾನಗಳು ಇಲ್ಲಿ ಭಾಳ. ಆ ಕಲ್ಚರನ್ನ ನೋಡಿ ಖುಷಿ ಅನ್ನಿಸ್ತು. ಇಲ್ಲಿ ದೇವರ ಹೆಸರುಗಳು ಚೇಂಜ್ ಆತಾವು, ಅಲ್ಲಿ ನಮ್ಮ ಕಡೆನೂ ಚೇಂಜ್ ಆತಾವು. ಇಲ್ಲೇ ಮುನೇಶ್ವರ ಅಂತ ಅಂತೇಳಿ ಒಂದು ದೇವ್ರನ್ನ ಭಾಳ ಪೂಜೆ ಮಾಡ್ತಾರೆ, ಮುನೇಶ್ವರ. ಸೊ ನೀವು ಕಲ್ಪನಾ ಒಳಗೆ ನೋಡಿರ್ಬೋದು, ಬಾ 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 ಮುನೇಶ್ವರ ಅಂತ ಸಾಂಗ್ ಐತ್ಲ, ಆ ದೇವ್ರ ಆ ಆ ದೇವ್ರನ್ನ ಇಲ್ಲಿ ಭಾಳ ಪೂಜೆ ಮಾಡ್ತಾರೆ. ಅಂದ್ರೆ ನಮ್ಮ ಪಿ ಜಿ ಬಾಜುಕ್ನೇ ಐತಿ ಅದು ಒಂದು ಸಣ್ಣ ದೇವಸ್ಥಾನ, ಇಲ್ಲಿ ಭಾಳ ಕಡೆ ಅದಾವ. ಸೊ ಹಂಗಾಗಿ ಬರ್ರಿ, ಮತ್ತೆ ಮುಂದೆ ಸಿಗ್ತಾನಂತ. ಇಲ್ಲೇ ನಮ್ಮ ಪಿ ಜಿ ಕಡೆನ ಇನ್ನೊಂದು ದೇವಸ್ಥಾನ ಐತಿ, ಅಲ್ಲಿ ಹೋಗೋಣ ಬರ್ರಿ. ಹಬ್ಬ ಅಂತೇಳಿ ನಮ್ಮ ಪಿ ಜಿ ಎಲ್ಲ ಮಸ್ತ್ ಮಾಡ್ಬಿಟ್ರೆ ಇವತ್ತು. ಈಗ ಹನುಮಂತನ ಗುಡಿ ಮತ್ತು ಒಳ್ಳೆ ಪಳೇಕಮ್ಮ, ಕಾಶಿ ವಿಶ್ವನಾಥನ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೀವಿ. ಈಗ ರೂಮಿಗೆ ನಾನು ವಾಪಸ್ ಬಂದಾತ. ಬಂದ ಇವತ್ತ ಆಯುಧ ಪೂಜೆ ಅಂತಂತೇಳಿ ಇಲ್ಲಿ ಅಂತಾರೆ, ನಮ್ಮ ಕಡೆ ಎಲ್ಲ ನಾವು ಕಂಡೆ ಪೂಜೆ ಅಂತಂತ ಅಂತೇವಿ. ಸೊ ಕಂಡೆ ಪೂಜೆ ದಿನ ನಮಗೆ ಅನ್ಸುವಂಥ ಆಯುಧಗಳನ್ನ ಇಟ್ಟು ಪೂಜೆ ಮಾಡ್ಬೇಕು. ಸೊ ನನ್ನ ಆಯುಧ ಅಂತೂ ಪೆನ್, ಪೇಪರ್, ಬುಕ್ಸ್ ಬಿಟ್ಟು ಮತ್ತೆ ಬೇರೆ ಏನೂ ಇಲ್ಲ. ಸೊ ಹಂಗಾಗಿ ಆಯುಧ ಪೂಜೆಯನ್ನ ಇವತ್ತು ನನ್ನ ರೂಮ್ನಾಗ ನಾ ಈಗ ಮಾಡಕತ್ತೇನೆ. ಬರ್ರಿ ನೋಡೂರಂತೆ.
So this is what ಪೂಜೆ. ಆ್ಯಂಡ್ ನಾ ಇಲ್ಲೇ ನಿಮಗೆ ಬುಕ್ಸ್ ತೋರ್ಸಕತ್ತನಲ್ಲ, ಇವು ನನಗೆ ಮೇನ್ ಇವತ್ತಿನ ದಿನಕ್ಕೆ ಏನು ಬೇಕಲ್ಲ ಓದಾಕ ಅವಷ್ಟ ಇವು ಇಲ್ಲಿ ಇಟ್ಟಿದ್ದೀವೆಲ್ಲ. ಸೊ ಯಾವ ದೇವ್ರ ಫೋಟೋ ಇಟ್ಟನಪ್ಪ ಅಂತಂದ್ರೆ ಆದಿಪರಾಶಕ್ತಿ ಫೋಟೋ ಇಟ್ಟನೆ. ಸೊ ಈ ರೀತಿ ಚಿಕ್ಕದಾಗಿ ಪೂಜೆ ಮಾಡ್ಕೊಂಡಾನೆ. ಆ್ಯಂಡ್ ನಾನು ಒಂದಿಷ್ಟು ಅಷ್ಟು ಬುಕ್ಸ್ ತೋರಿಸ್ತಾನಂತೆ. ಫಸ್ಟ್ ಇದನ್ನು ತೋರಿಸ್ತಾನಂತೆ. ಇವಿಷ್ಟು ನಾನು ಹೇಳಿನಲ್ಲ, ನನಗೆ ಇವತ್ತು ಇವತ್ತಿನ ದಿನಕ್ಕೆ ಬೇಕಾದಂಥ ಪುಸ್ತಕಗಳು ಅಷ್ಟೇ ಇವು ಓದುವಂಥವು. ಆ್ಯಂಡ್ ಇಲ್ಲೆಲ್ಲ ಪೆನ್ ಮತ್ತು ಏನಂತಾರೆ ಹೈಲೈಟರ್, ಸ್ಕೇಲ್ ಲೈಟ್ ಎಲ್ಲ ಈ ರೀತಿ ಪೂಜೆ ಮಾಡೈತಿ. ಆ್ಯಂಡ್ ನಾನು ಬುಕ್ಸ್ ಅಷ್ಟು ತೋರಿಸ್ತಾನಂತೆ. ಆ್ಯಂಡ್ ಒಂದು ಫೋಟೋ ಹಾಕ್ತಾನೆ ಬೇಕಾದ್ರೆ ಇಲ್ಲೆಲ್ಲರ ಸೈಡ್. ಅಂದ್ರೆ ನಾನು ಅಷ್ಟು ಪು ಪುಸ್ತಕಗಳನ್ನ ಇಟ್ಟಿದ್ದೆ. ಇಲ್ಲಿ ಜಾಸ್ತಿ ಆಗಿಬಿಟ್ಟಿದ್ವು. ನಂಗೆ ಯಾವಾರ ಪುಸ್ತಕ ಬೇಕಪ್ಪ ಅಂದ್ರೆ ಅಷ್ಟು ಪುಸ್ತಕಗಳನ್ನ ಕೆಳಗಿಟ್ಟು, ಕೆಳಗಿನ ಬುಕ್ ಬೇಕಾಗಿತ್ತಪ್ಪ ಅಂದರೆ ಅಷ್ಟು ಬುಕ್ಸನ್ನು ತೆಗೆದಿಟ್ಟು ಕೆಳಗಿನ ಬುಕ್ ಕೆಳಗಿನ ಬುಕ್ ತೊಗೋಬೇಕಾಗಿತ್ತು. ಸೊ ಹಂಗಾಗಿ ಒಂದಿಷ್ಟು ಬುಕ್ಸ್ ಇಲ್ಲಿಟ್ಟನಿ, ಒಂದಿಷ್ಟು ಬುಕ್ಸ್ ಇಲ್ಲಿ ಕೆಳಗಿಟ್ಟನಿ. ಇವಿಷ್ಟು ಎನ್ ಸಿ ಆರ್ ಟಿ ಬುಕ್ಸ್ಗಳು. ಎನ್ ಸಿ ಆರ್ ಟಿ ಅಂತೇನು ಅದಾವಲ್ಲ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ಹೋದವ್ರಿಗೆ, ಆ ಅಷ್ಟು ಬುಕ್ಸ್ಗಳು ಇಲ್ಲದಾವೆ. ತಡ್ರಿ ಒಂದು ಸೆಕೆಂಡ್, ಟಾರ್ಚ್ ಹಚ್ತಾನಂತ. ಹಾಂ, ಇವೆಷ್ಟು ಎನ್ ಸಿ ಆರ್ ಟಿ ಬುಕ್ಸ್ಗಳು. ಈ ಪೋರ್ಷನ್ ಅನ್ನು ಕಾಣತ್ತಲ್ಲ, ಫಸ್ಟ್ ಪೋರ್ಷನ್ ಇದಿತ್ತು. ಇದಿಷ್ಟು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳು. ಇವಿಷ್ಟು ನನ್ನ ಇವು ಸಾಹಿತ್ಯವನ್ನು ಓದುವಂಥವು. ಇದು ಈ ಬ್ಯಾಗ್ ಏನು ಕಾಣತ್ತಲ್ಲ, ಇದು ನಾ ಏನು ಕವನ ಕತೆ ಏನು ಸ್ಟೋರಿಗಳು ಸ್ಟೋರಿದು ಏನು ಬರೆದಿಟ್ಟಣಲ್ಲ ಪ್ರಿಂಟ್ ಹಾಕ್ಸ್ಬೇಕಂತಂತೇಳಿ ಅವ ಇವ. ಆ್ಯಂಡ್ ಇವು ಕೂಡ ಸಾಹಿತ್ಯ ಸಂಬಂಧಪಟ್ಟಿದ್ದು. ಕೆಳಗೆ ಒಂದಿಷ್ಟು N C R T books ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಸಂಬಂಧಪಟ್ಟಿದ್ದ ಬುಕ್ಸ್ ಎಲ್ಲ ಇಲ್ಲದಾವ. ಆ್ಯಂಡ್ ಇಲ್ಲ ಇವು ಮಾತ್ರ ಇಷ್ಟಕ್ಕಿಷ್ಟು ಎನ್ ಸಿ ಆರ್ ಟಿ ಬುಕ್ಸ್ಗಳು. ಮತ್ತು ಇಲ್ಲಿ ಒಂದಿಷ್ಟು ಬುಕ್ಸ್ಗಳನ್ನ ತೆಗೆದಿಗೆ ಇಲ್ಲಿ ಇಟ್ಟನೆ, ಪೂಜೆ ಮಾಡಿ ಮತ್ತೆ ಒಳ್ಳೆ ಸ್ಟಡಿ ಮಾಡ್ಬೇಕಂತ ಹೇಳಿ. ಸೊ this is what ಆಯುಧ ಪೂಜೆ. ಇವೇ ನನ್ನ ಆಯುಧಗಳು ಅಂತ ಅಂತ ಅನ್ಬೋದು. ಇದ್ರದ್ದು ಒಂದು ಪೂರ್ತಿ ನಂದು ಹೋಮ್ ಟೂರು ಅಥವಾ ನಂದು ಸ್ಟಡಿ ಸ್ಟಡಿ ಟೂರು ಅಥವಾ ಹಿಂಗೊಂದು ಏನೋ ಒಂದು ವ್ಲಾಗ್ ಸಪ್ರೇಟಾಗಿ ನಿಮ್ಮ ಜೋಡಿ ಶೇರ್ ಮಾಡ್ಕೋತಾನಂತೆ. ಸೊ ನಿಮಗೆ ಇವತ್ತಿನ ದಿನ ಇವತ್ತಿನ ನೋಡಿ ಇಷ್ಟ ಆದಂತೆ ಅನ್ಕೊಂಡನಿ. ನಾ ಕಂಡೆ ಪೂಜೆ ಕಂಡೆ ಪೂಜೆ ಅಂತಂದ್ರೆ ಆಯುಧ ಪೂಜೆ ಮಾಡಿದ್ದೆಲ್ಲ. ಸೊ ಇವತ್ತು ಸಂಜೆ ಮುಂದೆ ಮತ್ತೊಳ್ಳಿ ಸಿಗ್ತಾನಂತ. ಯಾಕಂತಂದ್ರೆ ಇವತ್ತು ಸಂಜೆ ಮುಂದೆ ನಾ ಹೇಳ್ದಂಗೆ ಹನ್ನಮ್ಮ ದೇವಸ್ಥಾನಕ್ಕೆ ಮತ್ತೊಳ್ಳಿ ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕೆ ಹೋಗೋ ಐತಿ. ಸೊ ನಿಮ್ಗೆ ಸಂಜೆ ಮುಂದೆ ಸಿಗ್ತಾನಂತ ಮತ್ತೊಳ್ಳೆ. ಅಲ್ಲಿ ತನಕ.
ಮಾತಾಡೋಕ್ಕಾಗಲ್ಲ. ನೋಡ್ಕೊಂಡೆ ಸೇಮ್ ವ್ಲಾಗನ ಮತ್ತೆ ಮುಂದೆ ಕಂಟಿನ್ಯೂ ಆಕತಿ. ಸೊ ನೆಕ್ಸ್ಟ್ ನಿಮಗೆ ಸಿಗ್ತೇನಂತ, ಲೇಟ್ ಆಗಿರ್ರಿ.
ಈಗ ನೋಡ್ರಿಪ್ಪ ಹೊಂಟೈತಿ ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕ. ಸೊ ಈಗ ಇಲ್ಲಿ ಬಂದಾಗೈತ್ರಿ, ಬಸ್ ಸ್ಟ್ಯಾಂಡಿಗೆ ಬಂದು ನಿಂತಾನಿ. ಸೊ ನಾ ಒಬ್ಬ ಹೊಂಟಿಲ್ಲ, ಈತ ನಮ್ಮ ನಮ್ಮ ರೂಮ್ಮೇಟ್. ಈಗ ಬಂದು ಒಂದು ದಿನ ಆತಲ್ಲ ಪಿಂಡಿ ಬಂದು, ಈಗ ಬಂದು ಒಂದು ಮೂರು ದಿನ ಆತ. ಆ ನಮ್ಮ ತಾಲೂಕ್ನವಣ, ನಮ್ಮ ಸೈಡ್ನವಣ. ಸೊ ಈಗ ಹೊಂಟತ್ ನೋಡ್ರಿಪ್ಪ ದೇವಸ್ಥಾನಕ್ಕ, ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕ. If it's possible ಅಣ್ಣಮ್ಮನ ದೇವಸ್ಥಾನಕ್ಕ ಆಮೇಲೆ ಹೋಗೋದಾದ್ರೆ ಹೊಕ್ಕೇನಂತ ಅಲ್ಲಿಂದ ಅಲ್ಲಿಗೆ. ಸೊ ಇಲ್ಲಾಂದ್ರೆ ಇಲ್ಲ. ಬಸ್ ಸ್ಟ್ಯಾಂಡಿಗಂತೂ ಬಂದಾನಿ. ನನ್ನ ಪೂರ್ತಿ ಔಟ್ಫಿಟ್ ಎಲ್ಲರ ಮುಂದೆ ತೋರ್ಸಕ್ಕಾದ್ರ ತೋರಿಸ್ತಾನಂತ. ಆ್ಯಂಡ್ ಜಿಂಗ್ ರೆಡಿಯಾಗಿ ಜಿಂಗ್ ಆಗಿ ಹೊಂಟತ್ತೀಗ ಬಂಡಿ ಮಹಾಂಕಾಳಿ ದೇವಸ್ಥಾನಕ್ಕೆ. ಬರ್ರಿ, ನಿಮಗೆ ಮತ್ತೆ ಮುಂದೆ ಬಸ್ನಾಗದು ಸಿಗ್ತಾನಂತ. ಬಸ್ ಬಂದಿಲ್ಲ ಇನ್ನೂ, ಸರ್ಚ್ ಮಾಡ್ಬೇಕು ಯಾವ ಬಸ್ಸಿಗೆ ಹೋಗ್ಬೇಕು ಏನು ಅಂತ ಅಂತ ಅಂತೇಳಿ. So see you soon.
ನಾನೆಂಗ ಮಾಡಲಿ ಮನಗನ್ನೆ ಬಣ್ಣನೆಯ ಪ್ರೀತಿಯ ಮುಸುಕಲಿ ಮನವಾಕತ್ತ ನನ್ನಾಕಿಯ ನಗು ಮೋಗದ ಬಿಳಿ ಮೋಗದ.
So friends, ಈಗ ಐತಲ್ರಿಪ್ಪ ಅಲ್ಲಿ ಟೋಲ್ ಗೇಟಿಗೆ ಇಳ್ಕೊಂಡಿವಿ. ಇಳ್ಕೊಂಡು ಇಲ್ಲೊಂದು ದಾರ್ಯಾಗೆಲ್ಲ ಹಾದು ಹೊಂಟೇವಿ ಗೂಗಲ್ ಕೇಳ್ಕೊಂಡು. ಸೊ ಒಬ್ಬರು ಅಂಕಲ್ ತೋರಿಸಿದ್ರೆ ಹಿಂಗೆ ಸೀದಾ ಹೋಗ್ರಿಪ್ಪ ಅದ ಹೋಗ್ರಿ ಅಂತಂತೆಲ್ಲ ಹೇಳಿದ್ರೆ. ಸೊ ಗೂಗಲ್ ಸಹಾಯದಿಂದ ಹೊಂಟೇವಿ. ಈಗ ನಿಮಗೆ ಈ ಏರಿಯಾ ಹಿಂಗೆ ತೋರಿಸ್ತಂತ ತಡೀರಿ. ಈ ಏರಿಯಾ ನೀವು ನೋಡಿಬಿಟ್ರಂದ್ರೆ ಬೆಂಗಳೂರಿನಾಗ ಅದಾವ ಇಲ್ಲ ಅಂತ ಅನ್ನೋ ನನಗೆ ಆಗತ್ತ ಫೀಲ್, ಬೆಂಗಳೂರು ಆಯ್ತು ಅಂತಂತ ಅಂತೇಳಿ. ಅಲ್ಲಿನೂ ಭಾಳ ರೋಡ್ಗಳೆಲ್ಲ ಭಾಳ ಇದು ಇದ್ದು ಕೆಟ್ಟಿದ್ದು. And I will show you this area. Wait, see, ನನಗೆ ಧಾರವಾಡದಾಗ ಒಂದು ಯಾವುದೋ ಒಂದು ಏರಿಯಾದಾಗ ಹಾದು ಹೊಂಟನಪ್ಪ ಅಂತ ಅನ್ನೋ ಆಗತ್ತದ. ಹಂಗೆ ನಂಗೆ ಬೆಂಗಳೂರು ಫೀಲ್ ಕೊಡ್ಬೋದ್ಲಿಲ್ಲ. ನೋಡ್ರಿ ಹೊಲಸ ಪಲಸ ಎಷ್ಟೈತಿ. ಗೂಗಲ್ ಎಲ್ಲೆಲ್ಲ ಕರ್ಕೊಂಡು ಹೊಂಟಾದ್ರಿಪ್ಪ ಒಟ್ಟ. ಏರೋದಿನ್ನಿ ಏರೋದಿನ್ನಿ ಈ ಮೆಟ್ಲ ಪಟ್ಲ ಹತ್ಕೊಂಡು ಬಂದೀವಿ ಈಗ ಏರ್ಗಿರ್ ಹತ್ತಿ. ಸೊ ಇಲ್ಲಿಗೆ ಶುರು ಆತ್ರಿಪ್ಪ ಮಳಿ. ಇಲ್ಲೊಂದು ಏನೋ ಕೆರೆ ಅಂತ ಕಾಣಿಸ್ತತಿ ಗೂಗಲ್ ಒಳಗೆ ಕೆರೆ ಇದು ಬಾಜುಕಿಂದ ಕೆರೆ ತೋರ್ಸಕತ್ತೈತಿ. ಸೊ ಮಳಿ ಹತ್ಕೊಂಡತಿ ಹೊಂಟತಿ. ಮಳೆ ತೋರ್ಸ್ಕೊಂತ ಮತ್ತ ವ್ಲಾಗ್ ಬೇರೆ ಮಾಡೋದು ನೋಡ್ರಿ ನಾವು. ಇದು ಯಾವ ಕೆರೆ ಅಂತ ಗೊತ್ತಿಲ್ಲ, ಗೊತ್ತಾತ್ ಹೇಳ್ತಾನಂತ ಯಾವ ಕೆರೆ ಅಂತ ಅಂತ ಹೇಳಿ. ಒಂದು ಕೆರೆ ಐತಿ ದೊಡ್ಡದು. Such a beautiful view. See, ಮಳಿ ಬರಾಕತ್ತೈತಿ. ಅಂತೂ ಇಂತೂ ಗುಡಿ ಬಂದಾತ. ಬಟ್ ನನ್ನ ಧ್ವನಿ ನಿಮಗ್ ಕೇಳ್ಸಂಗಿಲ್ಲ ಅಂತ ಅಂತ ಕಾಣ್ತೈತಿ. ಗುಡಿಗೆ ಬಂದೈತಿ. ಸೊ ನಿಮಗ್ ಮುಂದ್ ಸಿಗ್ತಾನಂತ. ಗುಡಿ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಐತಿ.
ಮಳ್ಯಾಗ ತೋರ್ಸ್ಕೊಂಡ್ ಬಂದೀವ್ರಿ ಪೂರ್ತಿ. ದರ್ಶನ ಸಿಗಾಕ ಮಾತ್ರ ಸಾಧ್ಯ ಇಲ್ರಿ. ಗುಡಿ ಮಾತ್ರ ಬಾಳ ಚಂದ ಐತಿ ಕರೆ, ಆದ್ರ ಬಾಳ ಗದ್ಲೈತ್ರಿ, ಸಿಕ್ಕಾಪಟ್ಟೆ ಗದ್ಲೈತಿ ನೋಡ್ರಿ. ಜನ ಜನ ಮಾತ್ರ ಸಿಕ್ಕಾಪಟ್ಟೆ ಐತ್ರಿ. ದೇವ್ರಿಗೆ ಬಂದಲ್ಲಿ ಕೂಡ ಫ್ರೀ ಮತ್ತೊಳ್ಳೆ ಟೋಕನ್ ಡೈರೆಕ್ಟ್ ದರ್ಶನ ಹಿಂಗೆಲ್ಲ ಹಿಂಗೆಲ್ಲ ಇರ್ತೈತಲ್ಲ. ಸೊ ಹಂಗಿರೋ ಕಾರಣಕ್ಕಾಗಿ ನಾವು ಎಲ್ಲಾರು ಏನ್ ಹೊಕ್ಕಾರಲ್ಲ ಫ್ರೀ ಆಗಿ. ಸೊ ಅಲ್ಲಿ ಬಂದೇವಿ ಈಗ ನೋಡ್ರಿ, ಇಲ್ಲಿ ಎಲ್ಲ ತೋರಿಸ್ತೇನಂತ. ಸ್ವಲ್ಪ ಅವಸರ ಅವಸರ ಆಗತ್ತದ, ಯಾಕಪ್ಪ ಅಂದ್ರೆ ಮೊದ್ಲೇಕ ಅಲ್ಲಿಂದ ಅವಸರಲ್ಲೇ ಬಂದೀವಿ. ಸೊ ಫುಲ್ ಅವಸರ ಅವಸರ ಆಗತೈತಿ. ಪೂರ್ತಿ ಲಾಗ್ ಪೂರ್ತಿ ತೋರಿಸ್ತೇನಂತ ಬರ್ರಿ. ಸೊ ಈಗ ತಾಯಿ ದರ್ಶನ ಅಂತೂ ಆತ್ರಿಪ್ಪ. ಎಂತ ಚಂದ ಇಮೋಷನಲ್ ಮೂಮೆಂಟ್ ಪಾ ಅಂತ ಅಂತಂದ್ರ ಮನಸ್ಸು ಸಂತೃಪ್ತಿ ಆತ್ರಿ. ಭಾಳ ಅಂದ್ರ ಭಾಳ ಖುಷಿ ಖುಷಿ ಆತ ದೇವಿ ದರ್ಶನ ಮಾಡಿ. ಎಷ್ಟ್ ಚಂದ ಅಲಂಕಾರ ಮಾಡ್ಯಾರಪ್ಪ ಅಂದ್ರ ಭಾರಿ ಮಸ್ತ್ ಅಲಂಕಾರ ಮಾಡ್ಯಾರ. I am blessed. ಅಮ್ಮನ ಗುಡಿ ಹಿಂದ್ಗಡೆ ಇದ್ದಿದ್ದು. ಸೊ ಬಹುಶಃ ಬಂಡೆ ಮಹಾಂಕಾಳಮ್ಮ ಅಂತ ಅನ್ನ ಕಾರಣ ಬಹುಶಃ ಈ ಬಂಡೆಗಲ್ಲಾಗಿರ್ಬೋದು. ತಾಯಿ ದೇವಸ್ಥಾನದ ಹಿಂದ್ಗಡೆ ನೋಡ್ರಿ ಇದು. ಈ ತಾಯಿನ ನಿಮ್ಮ ನಾನು ಆಗಲ್ ತೋರಿಸಿದ್ದೆ ಫಸ್ಟ್ನ್ಯಾಕನ. ಸೊ ಇದು ಉತ್ಸವ ಮೂರ್ತಿ ರೀಪ.
ಸೊ ಇಲ್ಲೆಲ್ಲ ಈ ಬಂಡಿ ಮಹಾಂಕಾಳಿ ದೇವಸ್ಥಾನದ ಆ ಏನ್ ಅರ್ಚಕರ ಇರ್ತಾರಲ್ಲ, ಆ ಅರ್ಚಕರ ವಂಶಸ್ಥರದೆಲ್ಲ ಫೋಟೋ ಹಾಕ್ಯಾರ. ಇದು ಎರಡನೇ ತಲೆಮಾರು, ಮೂರನೇ ತಲೆಮಾರು, ನಾಲ್ಕನೇ ತಲೆಮಾರು ಹಿಂಗ. ಸೊ ದೇವಸ್ಥಾನ ಮಾತ್ರ ಭಾರಿ ಐತ್ರಿ. ನಾ ಈ ಗುಡಿನ ಮೂವಿ ಒಳಗ ಮತ್ತೊಳ್ಳಿ ಸೀರಿಯಲ್ಸ್ ಒಳಗ ಬಾಳ್ ನೋಡಿದ್ದೆ, ಬಾಳ್ ತೋರಿಸ್ತಿದ್ರು. ಸೊ ಇವತ್ತು ಫಾರ್ the first time ಕಣ್ಣಾರ ನೋಡಕತ್ತಿದ್ದಕ್ಕೆ ಭಾಳ ಖುಷಿ ಅನ್ಸಾಕತೈತಿ. ಅಂಡ್ ನಾನು ನಿಮ್ಗೆ ಆಗಲೇ ಏನ್ ಹೇಳಿನಲ್ಲ, ಬಂಡಿ ಮಹಾಂಕಾಳಿ ಅಂತ ಅನ್ನೋ ಕಾರಣ ಈ ಬಹುಶಃ ಈ ಬಂಡೆ ಒಳಗ ಆ ತಾಯಿ ಕೆತ್ತನೆ ಆಗಿರೋ ಕೆತ್ತನೆ ಆಗಿರೋದ್ರಿಂದ ಅಥವಾ ಈ ಬಂಡೆ ಒಳಗ ತಾಯಿ ಮೂಡಿ ಬಂದಿರೋದ್ರಿಂದ ತಾಯಿಗೆ ಬಂಡಿ ಮಹಾಂಕಾಳಿ ಅಂತ ಅಂತೇಳಿ ಅಂತಾರ. ಈ ದೇವಸ್ಥಾನದ ಬಾಜುಕ ಅಲ್ಲೊಂದು ಕೆರೆ ಇತ್ತಲ್ಲ, ಆ ಕೆರೆಗೆ ಕೆಂಪಾಂಬುದಿ ಕೆರೆ ಅಂತ ಅಂತಾರ. ಕೆಂಪಾಂಬುದಿ ಕೆರೆ. ಸೊ ನಿಮಗೆ ಮತ್ ಮುಂದ ಸಿಗ್ತಾನಂತ ಬರ್ರಿ. ಎಂತ ಅದ್ಭುತವಾದ ಅನುಭವ ಅಂತಂದ್ರ ಫೋಟೋ ಒಳಗ ಮತ್ತೆ ಟಿವಿ ಒಳಗ ಸೀರಿಯಲ್ಸ್ ಒಳಗ ಬಾಳ್ ನೋಡ್ತಿದ್ಯಾ ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕೆ ಇವತ್ತ ಶೂಟಿಂಗ್ ಇದ್ದಿದ್ದು, ಮತ್ತೊಳ್ಳೆ ಸಿನಿಮಾ ಸ್ಟಾರ್ಟಿಂಗ್ ಮುಹೂರ್ತ ಮುಹೂರ್ತ ಇಡೋದು ಅದೆಲ್ಲ ನಾ ಬಾಳ್ ನೋಡ್ತಿದ್ದೆ. ಫಾರ್ the first time ಕಣ್ಣಾರ ನೋಡಿ ಮನಸ್ ತುಂಬಾ ಆ ಫೀಲಿಂಗ್ ಏನೈತಲ್ಲ, ಯಾಕಂದ್ರೆ ನಾ ನಾ ಈ ಬೆಂಗಳೂರು ಬಂದಾಗಿಂದ ನಾ ಅನ್ಕೊಂಡಿದ್ದೆ ಒಬ್ಬ ದೇವಿ ಭಕ್ತನಾಗಿ ನಾನು ಇಲ್ಲಿ ಬರ್ಬೇಕ್ ಬರ್ಬೇಕಂತ ಅಂತೇಳಿ ಅನ್- ಅನ್ಕೊಂಡಿದ್ದೆ. ನನಗೆ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗುವ ಆಸೆ ಭಾಳ ಇತ್ತು. ಭಾಳ ಸಲ ಒಂದ್ ಏಳೆಂಟು ಸಲ ನಾ ಹೋಗಿ ಬಂದೆ ಅಣ್ಣಮ್ಮನ ದೇವಸ್ಥಾನಕ್ಕ. But for the first time Bande Mahankali ದೇವಸ್ಥಾನಕ್ಕೆ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಅಂತ ಆಗತೈತಿ. ಸೊ ಈಗ ನೆಕ್ಸ್ಟ್ ಹೋಗ್ಬೇಕು ರೂಮಿಗೆ. ಬಟ್ ಬಂಡೆ ಮಹಾಂಕಾಳಿ ದೇವಸ್ಥಾನ ನನಗ ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಕ್ ಆಗಂಗಿಲ್ಲ, ಯಾಕಂದ್ರ ಆಲ್ಮೋಸ್ಟ್ ಟೈಮ್ ಎಷ್ಟಾಗತ್ತ ಅಂದ್ರ ಈ ಕರ್ನಾಟಕ ಮತ್ತೆ ಏಳುವರೆ ಆತ. ಸೊ ಹಂಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಸಪ್ರೇಟ್ ವ್ಲಾಗ್ ಅನ್ನ ಶೇರ್ ಮಾಡ್ಕೊತಾನಂತ. ಇಲ್ಲಿ ಬೀಗ ನೋಡ್ರಿ ಎಷ್ಟು ಕೊಂಡ ಹಾಕ್ಯಾರ, ಇದು ಚಾವಿ ಹಾಕ್ಬಿಟ್ರ, ಬೀಗ ಹಾಕ್ಬಿಟ್ರ ಸಿಕ್ಕಾಪಟ್ಟೆ. ಸೊ ಸಿ ಯು ಇಲ್ಲಿ ಕುತ್ಕೊಂಡ್ ಮನಸ್ ತುಂಬ ಬೇಡ್ಕೊಂಡೆ, ಮನಸ್ ಮನಸ್ ತುಂಬಿ ಕೇಳ್ಕೊಂಡೆ ತಾಯಿನ. ಸೊ.
ಪ್ರಸಾದ ಕೂಡ ಐತಿ. ಸೊ ಪ್ರಸಾದ ತಗೊಳಕಂತಂತೇಳಿ ಮತ್ತೆ ಇಲ್ಲೊಂದು ಪಾಳೆ ಐತಿ, ಮತ್ತೊಂದು ಪಾಳೆ ಹಚ್ಚೀವಿ ಫಾರ್ ಪ್ರಸಾದ. ನಿಮಗಲ್ಲಿ ಆಗಲ್ಲ ಇನ್ನು ಫಸ್ಟ್ನೇಕೆ ನಾನು ತೋರ್ಸಿನಲ್ಲ, ಆ ಉತ್ಸವ ಮೂರ್ತಿ ಅಂತ ಅಂತೇಳಿ ಉತ್ಸವ ಮೂರ್ತಿ ಉತ್ಸವಕ್ಕೆ ಹೋಗಿದ್ರಿ ಇದು ಡೆಕೋರೇಷನ್. ಸೊ ಇದು ನಮ್ಮ ಊರ್ ಕಣ ಕಾಣತ್ರಿಪ್ಪ, ನಮ್ಮ ಹಳ್ಳಿಗತೆ ಬೆಂಗಳೂರು ಅಂತಂತ ಅನ್ಸೋ ಬದ್ಲು. ಏ ಹೆಂಗೆ ಹೋಗೋದು ಅಪ್ಪಿ ಧಾರವಾಡದಾಗ ಮತ್ತು ನಮ್ಮ ಊರಾಗ ಹಿಂಗೆ ಬೀದಿ ಬೀದಿ ಅಡ್ಡಾಡ್ಕೊಂತ ಎಕ್ಸ್ಪ್ಲೋರ್ ಮಾಡ್ತಿದ್ದೆ. ಇದು ಬೆಂಗಳೂರು ಅಂತ ಸಿಟಿ ಒಳಗೆ, ಅದು ಸಂಧಿ ಸಂಧಿ ಸಿಟಿ ಒಳಗೆ ಅಡ್ಡಾಡಕತ್ತನಲ್ಲ ಅಂತ ಥರ. It is kind of different feeling. ನಮ್ಮ ಊರ ನಮ್ಮ ಧಾರವಾಡ ಅಂತೇಳಿ ಅನ್ಸಕತ್ತೈತಿ, ಧಾರವಾಡ ಅಂತ ಬೆಂಗಳೂರು ಅಂತ ಅಂತೇಳಿ ಏನು ಫೀಲ್ ಆಗೋದು ನನಗೆ ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ. ನಾ ಈ ಮಾತು ಯಾಕೆ ಹೇಳ್ತೇನಪ್ಪ ಅಂದ್ರೆ ಪದೇ ಪದೇ ನಾವು ಬೆಂಗಳೂರು ಅಂತಂದ್ರೆ ನಾವು ಅಲ್ಲಿದ್ದಾಗ ಮೊದ್ಲೇಕ್ ನಮ್ಮ ಊರಾಗಿದ್ದಾಗ ಬೆಂಗಳೂರು ಅಂದ್ರೆ ಹಿಂಗೈತಿ, ಫುಲ್ ದೊಡ್ಡ ಸಿಟಿ ಅದು, ಹಂಗೈತಿ ಹಿಂಗೈತಿ ಅಂತ ಅಂತಿತ್ತು. ಈಗ ಇಲ್ಲಿ ಅಡ್ಡಾಡುವಾಗ ಇದು ನಮ್ಮ ಧಾರವಾಡ ಹುಬ್ಳಿಗತೆನ ಐತಲ್ಲ ಅಂತ ಅನ್ಸಾಕತ್ತಲ್ಲ, ಅದಕ್ಕೆ ಆ ಫೀಲಿಂಗ್ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೆ. Nothing much. ಬರ್ರಿ ಹೋಗು ಮತ್ತೆ ನಡ್ಕೋ ಅಂತ ಹಿಂಗಪ್ಪಿ.
ನಾ ಮುಂದೆ ಹೋಗಿ ಮುಂದೆ ಹೋಗಿ ಹೊಡ್ಬೇಕು.
ಹ್ಞೂ ನಡಿ. ಮ್ಯಾಪ್ ಹಾಕ್ಯಂತಮ್ಮ, ಮ್ಯಾಪ್ ನೋಡ್ಕೊಂತ ಹೊಂಟೇವಿ. ನಾ ಒಬ್ಬನ ಏನಾರ ಬಂದಿನಪ್ಪ ಅಂದ್ರೆ ನಂಗೆ ಗ್ಯಾರಂಟಿ ಹಾಕಿದ್ದಿಲ್ಲ, ಯಾಕಂತಂದ್ರೆ ಎಷ್ಟು ದೂರ ಐತಿ ಇದು ಅಲ್ಲ, ಯಾಕಂದ್ರೆ ಬಸ್ ಸ್ಟ್ಯಾಂಡ್ ಎಲ್ಲೋ ಐತಿ, ನಾ ಬಸ್ ಸ್ಟ್ಯಾಂಡ್ ಎಲ್ಲೋ ಐತಿ, ಮತ್ತು ಗುಡಿನೂ ಎಲ್ಲೋ ಐತಿ, ಹಂಗಾಗಿ
ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್.
ಹಾಂ.
ಹೋಗುದ್ ದಾರಿ ಒಳಗ ಇಲ್ಲೊಂದಿತ್ತು ದೇವಸ್ಥಾನ. ಸೊ ಅಲ್ಲಿಗೆ ಬಂದೈತಿ ಈಗ. ದೇವ್ರ ಬಕ್ಲ ನೋಡಿನ ಖುಷಿ ಆಗ್ಬಿಡುತ್ತೆ, ಎಷ್ಟು ಚಂದ ಅದಲ್ಲ ತಾಯಿ ಅಂತ ಅಂತೇಳಿ ತಾಯಿ ನೋಡಕ್ ಬಂದೇವಿ. ಅದ್ನೇ ಕುಂಡಾನ ಚೌಕ ಚೌಕಾಕಾರದ ಮಾಡಿದ್ ನೋಡಿದ್ದೆ, ಬಟ್ ಇಲ್ಲಿ ನೋಡ್ರಿ ಹೃದಯದ ಆಕಾರದ ಮಾಡಿಬಿಟ್ರಿ ದಿಲ್ ಶೇಪ್ ಒಳಗ. ಸೊ ಬಾಯ್, ಸಿಗೋಣಂತ ಮುಂದೆ. ಬಸ್ಸಿನಲ್ಲೂ ಬಂದಾತು, ಬಸ್ನಾಗ ಬಂದು ಕುಂತಾತು.
A few minutes later.
ಇಲ್ಲೇ ತರ್ಟಿ ರುಪಿಗೆ ಹತ್ತು ಇದನ್ನ ಕೊಡ್ತಾರೆ ಪಡ್ಡು. ಆ್ಯಂಡ್ ಈ ಕಡೆ ಬಾಜು ಅಂಗಡ್ಯಾಗ ಹತ್ತು ರೂಪಾಯಿ ಒಂದು ದೋಸೆ ಕೊಡ್ತಾರೆ. ಸೊ ಅದಕ್ಕೆ ಇಲ್ಲಿ ಇಷ್ಟು ಮಂದಿ ನಿಂತಾರ. ನನ್ನ ಪಿ ಜಿ ಕಡೆನೇ ಇದೆ. ಒಂದಿನ ಇದ್ರದ್ದು ಸಪ್ರೇಟಾಗಿ ಒಂದು ಕಂಟೆಂಟ್ ಹಾಕ್ತಾನಂತ್ರಿ.
A few moments later.
P G ಕಡೆನೇ ಬಂದತ್ರಿ ಇನ್ನೊಂದು ದೇವ್ರ ಅಣ್ಣಮ್ಮ ಅಂತ ಕಾಣತ್ತ ಬಹುಶಃ. ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಏನಪ್ಪಾ ಇದು ನಮ್ಮ ಪಿ ಜಿ ಮುಂದ್ಗಡೆ ದೇವ್ರ ಬಂದು ನಿಂತದಲ್ಲ ಅಂತ ನಾ ಅನ್ಕೊಂತೇನೆ. ಯಾಕಂದ್ರೆ ನಮ್ಮ ಪಿ ಜಿ ಎದುರಿಗೆ ಒಂದು ಸಣ್ಣ ಗುಡಿ ಐತಿ. ಆ ಗುಡಿಯ ದರ್ಶನ, ಆ ಗುಡಿಗೆ ಭೇಟಿ ಕೊಡಾಕ್ ಬಂದಿರ್ಬೇಕು ಬಹುಶಃ ದೇವ್ರು. ಫ್ರೆಂಡ್ಸ್, ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡೇನೆ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಲಂಗೆ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ್ಯಂಡ್ ಬೆಂಗಳೂರಿಗೆ ಈಗ ಜಸ್ಟ್ ಆಗತ್ತಾನೆ, you can see my face. ಗುಳ್ಳಿ ಹೋಗ್ಯಾವ, ಕಲಿ ಅಷ್ಟೇ ಉಳ್ದಾವು. ಸೊ ಬೆಂಗಳೂರಿಗೆ ಇತ್ಲಾಗ ಒಂದು ಸ್ವಲ್ಪ ಅಡ್ಜಸ್ಟ್ ಆಗತ್ತಾನೆ ಐದಾರು ತಿಂಗಳಾದ್ಮೇಲೆ. So this is what about today's vlog. ಬಂಡಿ ಮಹಾಂಕಾಳಮ್ಮನ ದೇವಸ್ಥಾನ ಗುಡಿ ಮಾತ್ರ ಭಾಳ ಚಂದ ಇತ್ತು. ತಾಯಿ ದರ್ಶನ ಅಂತೂ ಭಾರಿ ಆಯ್ತು. ತಾಯಿ ಅಲಂಕಾರ ಅಂತೂ ಬೆಂಕಿ ಬಿರುಗಾಳಾಗಿತ್ತು, ಅಂದ್ರೆ ಭಾರಿ ಮಸ್ತಾಗಿತ್ತು. ಸೊ ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗತ್ತೆ ಅಂತ ಅನ್ಕೊಂಡೇ. ಇಷ್ಟ ಆದ್ರೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. Thank you, thank you so much, bye, love you ಎಲ್ಲ. ಸಿಗ್ತಾನಂತ ಇನ್ನೊಂದು ಸೂಪರ್ ಡೂಪರ್ ಅದ ವ್ಲಾಗ್ನಾಗ.